ಹೇ ಅರ್ಜುನ್, ನೋಡು, ನಾನು ರನ್ನಿಂಗ್ ರೇಸಲ್ಲಿ ಫಸ್ಟ್ ಪ್ಲೇಸ್ ಗೆದ್ದಿದ್ದೀನಿ.
ಹೇ ಸೂಪರ್ ಕಣೋ, ಎಷ್ಟು ಚೆನ್ನಾಗಿದೆ ಈ ಪ್ರೈಸು. ನಾನು ಅಮ್ಮನ ಖುಷಿ ಪಡಿಸ್ಬೇಕು, ಆದರೆ ನನ್ನಿಂದ ಯಾವ ಆಟ ಆಡಲು ಸಾಧ್ಯವಿಲ್ಲ.
ಅರ್ಜುನ್, ಬಂದೇನೋ?
ಅಮ್ಮ, ನಾನು ಯಾಕೆ ಎಲ್ರಾಗಿಲ್ಲ? ನನಗೆ ಯಾಕೆ ದೇವ್ರ ಶಿಕ್ಷೆ ಕೊಟ್ಟ?
ಕಂದ, ಅಳ್ಬೇಡ ಕಣೋ, ನಿಂಗೇನೂ ಆಗಿಲ್ಲ ಮಗ. ನೀನ್ ಯಾರಿಗೂ ಕಮ್ಮಿ ಇಲ್ಲ. ಶಿಕ್ಷೆ ದೇಹಕ್ಕೆ ಮಾತ್ರ ಕಣೋ, ಮನ್ಸಿಗಲ್ಲ. ನಿಂಗೊಂದು ಕತೆ ಹೇಳ್ತೀನಿ ಕೇಳು. ಬಹಳ ವರ್ಷಗಳ ಹಿಂದೆ ಋಷಿ ಕಶ್ಯಪರಿದ್ದರು. ಅವರ ಹೆಂಡತಿಯರಲ್ಲಿ ಇಬ್ಬರು ಕದ್ರು ಮತ್ತು ವಿನತ. ಸಂತಾನಕ್ಕಾಗಿ ಆಶೀರ್ವಾದ ಕೇಳಿದರು. ಅದರಂತೆ ಕದ್ರು 1000 ಮೊಟ್ಟೆಗಳನ್ನು ಪಡೆದಳು, ವಿನತ 2 ಮೊಟ್ಟೆಗಳನ್ನು ಪಡೆದಳು. ಕದ್ರುವಿನ 1000 ಮೊಟ್ಟೆಗಳು ತೆರೆದವು. ಅದರಲ್ಲಿ ಶಕ್ತಿಯುತವಾದ 1000 ನಾಗಗಳು ಜನಿಸಿದವು. ಆದರೆ ವಿನತೆಯ 2 ಮೊಟ್ಟೆಗಳು ಮಾತ್ರ ತೆರೆಯಲೇ ಇಲ್ಲ. ವರ್ಷಗಳು ಕಳೆದವು, ಆದರೆ ಯಾವ ಬದಲಾವಣೆಯೂ ಇಲ್ಲ. ವಿನತೆಯ ತಾಳ್ಮೆ ತಪ್ಪಿತು. ದುರಾಸೆಯಿಂದ ಅವಳು ಒಂದು ಮೊಟ್ಟೆಯನ್ನು ಒಡೆದಳು. ಅದರಿಂದ ಹೊರಬಂದ ಒಂದು ದೇವದೀಪ್ತ ಪ್ರಕಾಶ, ಅವನೇ ಅರುಣ. ಆದರೆ ಅವನು ಪೂರ್ಣವಾಗಿರಲಿಲ್ಲ, ದೇಹದ ಮೇಲ್ಭಾಗವಷ್ಟೇ ಇತ್ತು. ಅವನು ತನ್ನ ತಾಯಿಗೆ ಶಪಿಸುತ್ತಾನೆ. ಈಗ ಅವನ ಜೀವನ ಪ್ರಶ್ನಾರ್ಹ. ತಾನು ಮಾಡದ ತಪ್ಪಿಗೆ ಜೀವಮಾನವೆಲ್ಲ ಶಿಕ್ಷೆ ಅನುಭವಿಸಬೇಕು.
ದೇಹದಲ್ಲೇ ಆದ ಗಾಯ ಹಣೆ ಬರಹ, ಬದುಕಿಡೀ ಮದ್ದು ಹುಡುಕಿ ಅಲೆದಾಡುವೆ. ಯಾರ ಜೊತೆ ಅರಿಯದೆ ನಿನ್ನ ಕಲಹ, ನಿನ್ನನ್ನೇ ನೀನು ಹುಡುಕಿ ಕಳೆದೋಗುವೆ. ನುಂಗಿಕೊಂಡರು ಮಾಡೋ ಪಾಪನೆಲ್ಲ ಗಂಗೆ ಬಿಟ್ಟು ಹೋಗುತ್ತಾಳೆ ಪಶ್ಚಾತ್ತಾಪ ನಂಗೆ ನಿಂಗೆ. ದರ್ಪದಲ್ಲಿ ಮೆರೆವಾಗ ತೊಟ್ಟ ಹೂವ ಮಾಲೆ ನಾಳೆಗೆ ಉದುರಿ ಕುಣಿಕೆಯಾಗದೇನು.
ಆದರೆ ಅವನು ಧೃತಿಗೆಡಲಿಲ್ಲ. ಅರಣ್ಯಕ್ಕೆ ಹೋದ, ಘೋರ ತಪಸ್ಸು ಮಾಡಿದ. ವರ್ಷಗಳು ಕಳೆದರೂ ಅವನ ತಪಸ್ಸು ಮಾತ್ರ ನಿಲ್ಲಲಿಲ್ಲ. ಅವನ ನಿಷ್ಠೆ ನೋಡಿ ದೇವತೆಗಳೇ ಆಶ್ಚರ್ಯಗೊಂಡರು. ಅವನ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವನು ಪ್ರತ್ಯಕ್ಷನಾದನು. ಆಗ ಅರುಣ, ನನ್ನ ದೇಹ ಅಪೂರ್ಣ, ಆದರೂ ನಾನು ಲೋಕಕ್ಕೆ ಏನಾದರೂ ಮಾಡಬೇಕು ಎಂದ. ಅವನ ಮಾತಿಗೆ ಮೆಚ್ಚಿದ ಬ್ರಹ್ಮ, ಅರುಣ, ನಿನ್ನ ದೇಹ ಅಪೂರ್ಣವಾದರೂ ನಿನ್ನ ಆತ್ಮ ಸಂಪೂರ್ಣವಾಗಿದೆ. ಇನ್ನು ನೀನು ಸೂರ್ಯನ ರಥಸಾರಥಿಯಾಗು, ನಿನ್ನ ತೇಜಸ್ಸಿನಿಂದಲೇ ಪ್ರಪಂಚ ಬೆಳಗಲಿ. ಆ ದಿನದಿಂದ ಅರುಣ ಸೂರ್ಯನ ಸಾರಥಿಯಾಗಿ ಪ್ರತಿದಿನ ಸೂರ್ಯನ ಬೆಳಕಿಗಿಂತ ಮೊದಲು ಪ್ರಪಂಚಕ್ಕೆ ಬೆಳಕು ತರುತ್ತಾನೆ. ಅದೇ ಅರುಣೋದಯ.
ಅಮ್ಮ, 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 ನೋಡಮ್ಮ, ನಾನು ಡ್ರಾಯಿಂಗ್ ಕಾಂಪಿಟೇಷನಲ್ಲಿ ಫಸ್ಟ್ ಪ್ರೈಸ್ ಗೆದ್ದಿದ್ದೀನಮ್ಮ.